ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಚನ್ನರಾಯನದುರ್ಗ ಹೋಬಳಿಯ ಬೂದಗವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನುಪಲು ಗ್ರಾಮದಲ್ಲಿ ಸುಮಾರು ನಲವತ್ತೈದು ಲಕ್ಷ ವೆಚ್ಚದಲ್ಲಿ ನೂತನವಾಗಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನ ನಿರ್ಮಾಣ. ಸುಮಾರು ಅರವತ್ತು ವರ್ಷಗಳಿಂದ ಈ ಗ್ರಾಮದಲ್ಲಿ ಒಂದೇ ಒಂದು ದೇವಾಲಯವಿಲ್ಲದೆ, ಮೂಲಭೂತ ಸೌಕರ್ಯವಿಲ್ಲದೆ, ಗ್ರಾಮದ ಅಭಿವೃದ್ಧಿ ಇಲ್ಲದೆ ಕುಗ್ರಾಮದಲ್ಲಿ ಇದೀಗ ಸಂತಸದ ವಾತಾವರಣ. ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟದ ಬಾಳೆಹೊನ್ನೂರು ಖಾಸ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಎಲೆ ರಾಮಪುರ ಮಠದ ಶ್ರೀ ಹನುಮಂತನಾಥ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ದೇವಸ್ಥಾನ ನಿರ್ಮಾಣ, ಅಕ್ಕಪಕ್ಕದ ಗ್ರಾಮಸ್ಥರಿಂದ, ಸ್ಥಳೀಯ ಜನಪ್ರತಿನಿಧಿಗಳಿಂದ, ಸಾರ್ವಜನಿಕರ ಸಹಾಯ ಹಸ್ತದಿಂದ ದೇವಾಲಯ ನಿರ್ಮಾಣ. ಶ್ರೀ ಬಲಮುರಿ ಗಣಪತಿ ದೇವಾಲಯ ಅಭಿವೃದ್ಧಿಗೆ ದೇವಾಲಯ ಸಂಪೂರ್ಣವಾಗಿ ನಿರ್ಮಿಸಲು ದಾನಿಗಳು ಹೆಚ್ಚಿನ ಧನ ಸಹಾಯ ಮಾಡಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದರು. Shobha, N K S T V four news, Bengaluru.
ನನ್ನ ಹೆಸರು ಮಂಜುನಾಥ್. ಇದೇ ಗ್ರಾಮದ ಅನುಪಲು ಗ್ರಾಮದ ಗ್ರಾಮವಾಸಿ. ಇಲ್ಲಿ ಏನಪ್ಪ ಅಂದರೆ, ಇಲ್ಲಿ ಸುಮಾರು ಒಂದು ನಲವತ್ತರಿಂದ ಅರವತ್ತು ವರ್ಷ ನಮ್ಮ ತಾತಾರು ತಂದೆಯರಿಂದ, ನಮ್ಮ ತಾತಾರ ಕಾಲದವರು ಎಲ್ಲ ಜೀವನ ಮಾಡಿದ್ದಾರೆ. ಆದರೂ ಒಂದು ದೇವಸ್ಥಾನ ಇಲ್ಲ. ಹಂಗಾಗಿ ನಾವು ಯುವಕರು, ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ದೇವಸ್ಥಾನ ಮಾಡಬೇಕು. ನಾವು ಹಿಂಗೆ ಇದ್ರೆ ಹಿಂಗೆ ಇದೇ ಥರ ಇರ್ತೀವಿ, ಮೂಲವಾಸಿಗಳಾಗ್ಬಿಡ್ತೀವಿ ಅಂತೇಳಿ ಇವತ್ತಿನ ಕಾಲದಾಗೂ ನಾವು ಈ ಥರ ಇರೋದು ಬೇಡ ಅಂತೇಳಿ ನಾವೊಂದು ಊರು ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರ ಎಲ್ಲ ಮಾರ್ಗದರ್ಶನ ತೆಗೆದುಕೊಂಡು ಇಲ್ಲೊಂದು ದೇವಸ್ಥಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಂಗಾಗಿ ನಮ್ಮ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಬಾಳೆಹೊನ್ನೂರು ಶಿವಾಚಾರ್ಯ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಅವರ ಮಾರ್ಗದರ್ಶನ ತೆಗೆದುಕೊಂಡು ಇಲ್ಲೊಂದು ಗಣೇಶನ ದೇವಸ್ಥಾನ ಮಾಡ್ತಾ ಇದ್ದೀವಿ. ಹಂಗಾಗಿ ಇವತ್ತು ನಮ್ಮ ಗಣಪತಿ ದೇವಸ್ಥಾನದ ಮುಖ್ಯ ದ್ವಾರದ ಬಾಗಿಲವನ್ನು ಇಟ್ಟಿದ್ದೀವಿ. ಹಂಗಾಗಿ ನಮ್ಮ ಗ್ರಾಮ ಪಂಚಾಯತಿಗಳಾದ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಸಾಥ್ ಕೊಟ್ಟಿದ್ದಾರೆ. ಅದೇ ಮೂಲಕ ಈ ದೇವಸ್ಥಾನಕ್ಕೆ ತನು ಮನು ಧನ ಸಹಾಯವನ್ನು ಹೆಚ್ಚಿನದಾಗಿ ಈ ದೇವಸ್ಥಾನ, ಈ ಕುಗ್ರಾಮವನ್ನು ಬಹಳ ದೊಡ್ಡದಾಗಿ ಯಶಸ್ವಿಯಾಗಿ ಆಗಿ ನಮ್ಮನ್ನು ನಡೆಸಿಕೊಡಬೇಕಾಗಿ ಈ ಮೂಲಕ ಹಾಗೂ ಪತ್ರಕರ್ತರು ಮತ್ತು ಟಿವಿ ಮಾಧ್ಯಮಗಳಿಗೂ ಈ ಇದು ನಾವು ಹೇಳಿರುವುದು ಈ ನಮ್ಮ ಕಳಕಳಿಯ ಪ್ರಾರ್ಥನೆ.
ನಮಸ್ಕಾರ, ನನ್ನ ಹೆಸರು ಪುಟ್ಟರಾಜು ಅಂತೇಳಿ, ಕೊರಟಗೆರೆ ತಾಲೂಕು ಸಿ ಎನ್ ದುರ್ಗ ಹೋಬಳಿ ಸಿದ್ದರಬೆಟ್ಟ ಬೂರ್ಗವಿ ಗ್ರಾಮ ಪಂಚಾಯಿತಿ ಅನುಕೂಲ ಗ್ರಾಮ. ಇಲ್ಲಿ ಸರಿ ಸುಮಾರು ಒಂದು ನಲವತ್ತು ನಲವತ್ತರಿಂದ ಅರವತ್ತು ವರ್ಷ ಆದರೂ ಒಂದು ದೇವಸ್ಥಾನ ಇರಲಿಲ್ಲ ಇಲ್ಲಿ ನಮ್ಮೂರಲ್ಲಿ. ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ಸ್ಥಳೀಯವಾಗಿ ನಾವೆಲ್ಲ ಚರ್ಚೆ ಮಾಡಿ ಒಂದು ದೇವಸ್ಥಾನ ಮಾಡೋಣ ಅಂತೇಳಿ ಎಲ್ಲ ಚರ್ಚೆ ಮಾಡೀವಿ. ಮತ್ತು ಅದೇ ರೀತಿಯಾಗಿ ದೇವಸ್ಥಾನ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಕಾನೂನು ರೀತಿಯಲ್ಲಿ ಅದಕ್ಕೆ ಪರ್ಮಿಷನ್ ತಗೊಬೇಕು, ತಹಶೀಲ್ದಾರು ಹಾಗೂ ಡಿ ಸಿ ಅವ್ರ ಪರ್ಮಿಷನ್ ತಗೊಬೇಕು ಅಂತೇಳಿ ಎಲ್ಲ ಚರ್ಚೆ ಮಾಡಿದ್ವಿ. ಒಂದು ಮೊದಲನೇ ಹಂತವಾಗಿ ಎಲ್ಲ ಪರ್ಮಿಷನ್ ತಗೊಂಡ್ವಿ. ಮತ್ತೆ ತಿರ್ಗಾ ಕೂತ್ಕೊಂಡೆಲ್ಲ ಗ್ರಾಮಸ್ಥರೆಲ್ಲ ಎಲ್ಲ ಚರ್ಚೆ ಮಾಡಿದಾಗ
ಹಾಂ,
ಯಾವ ದೇವಸ್ಥಾನ ಮಾಡಬೇಕು ಅಂತ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಾಗ ಒಂದು ಬಲಮುರಿ ಗಣಪತಿ ದೇವಸ್ಥಾನ ಮಾಡೋಣ ಅಂತೇಳಿ ಎಲ್ಲ ಸ್ಥಳೀಕರೆಲ್ಲನ ನಮ್ಮ ಗ್ರಾಮಸ್ಥರೆಲ್ಲನ ತೀರ್ಮಾನ ಮಾಡೀವಿ. ಹಾಗಾಗಿ ತೀರ್ಮಾನ ಮಾಡಿದಾಗ ಆ ದೇವಸ್ಥಾನಕ್ಕೆ ನಮ್ಮ ಆಚಾರ್ಯರು ಅಂತೇಳಿ ದೇವಸ್ಥಾನ ನಿರ್ಮಾಣ ಮಾಡ್ತಕ್ಕಂಥವ್ರು ಅವ್ರನ್ನ ಹೋಗಿ ಅವ್ರನ್ನ ಭೇಟಿಯಾಗಿ ಈ ಥರ ನಮಗೊಂದು ದೇವಸ್ಥಾನ ಮಾಡಿಕೊಡ್ರಿ ಅಂದ್ವಿ. ಅವರು ಸಹ ಈ ದೇವಸ್ಥಾನಕ್ಕೆ ನಾನು ಮಾಡಿಕೊಡ್ತೀನಿ ಅಂತೇಳಿ ಅವ್ರು ಒಪ್ಕೊಂಡ್ರು. ಮತ್ತು ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ಸಿದ್ದರಬೆಟ್ಟದ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಅವ್ರನ್ನ ಭೇಟಿ ಮಾಡೀವಿ. ಅವರ ಮಾರ್ಗದರ್ಶನ ತಗೊಂಡು ಯಾವ ರೀತಿ ದೇವಸ್ಥಾನ ಮಾಡಬೇಕು, ಮುಂದೆ ಯಾವ ರೀತಿ ನಾವು ಇದನ್ನು ಗ್ರಾಮದಲ್ಲಿ ಏನೋ ಒಂದು ಊರಿಗೊಂದು ಒಳ್ಳೇದಾಗಬೇಕು ಅಂತ ನಮ್ಮ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಕೇಳಿದಾಗ ಅವರು ಹೆಚ್ಚಿನದಾಗಿ ನಮಗೆ ಈ ಥರ ಈ ಈ ದಾರಿ ತೋರಿಸಿದ್ರು, ಈ ಥರ ಹೋಗ್ರಿ ಅಂತ ಅವ್ರ ಮಾರ್ಗದರ್ಶನ ತಗೊಂಡು ಮಾಡಿದ್ದೀವಿ. ಮತ್ತು ಅದೇ ರೀತಿಯಿಂದಾಗಿ ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದ ಗರ್ಭಗುಡಿ ಮುಖ್ಯ ದ್ವಾ ದ್ವಾರಬಾಗಿಲನ್ನು ಇವತ್ತು ಅನಾವರಣ ಮಾಡಿದ್ದೀವಿ. ಅದೇ ರೀತಿಯಾಗಿ ಈಗ ಮುಂದೆನೂ ಸಹ ಇದು ನಮ್ಮ ದೇವಸ್ಥಾನದ ಗರ್ಭಗುಡಿಯನ್ನು ಕ ಕಲ್ಲಿನಲ್ಲೇ ಕಟ್ಟತಕ್ಕಂಥ
ಚಿಂತನೆ
ಚಿಂತನೆ ಮಾಡಿದ್ದೀವಿ. ಹಾಗಾಗಿ ಹೆಚ್ಚಿನ ದಾನಿಗಳು ನಮ್ಮ ದೇವಸ್ಥಾನಕ್ಕಾಗಿ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಮ್ಮ ಮೀಡಿಯಾ ನಮ್ಮ ಇವರು ಸಮೇತನೂ ನಮಗೆ ಹೆಚ್ಚಿನ ಹೆಚ್ಚಿನದಾಗಿ ನಮಗೆ ಈ ತನು ಬನ ಧನ ಸಹಾಯ ಮಾಡಬೇಕಾಗಿ ಈ ಇದ್ರ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಸಹಕಾರ. ಎಷ್ಟು ಲಕ್ಷ ರೂಪಾಯಿಗೆ ದೇವಸ್ಥಾನ ಮಾಡಬೇಕು ಅಂತ ಬಿಟ್ಟು ಚಿಂತನೆ ಮಾಡಿದ್ರಿ ಸರ್?
ಸರ್, ಸುಮಾರು ಇದು ಒಂದು ನಲವತ್ತರಿಂದ ನಲವತ್ತೈದು ಲಕ್ಷ ದೇವಸ್ಥಾನ, ನಲವತ್ತೈದು ಲಕ್ಷದ ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ಎಲ್ಲ ಚಿಂತನೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ಪೂರ್ತಿ ಕಲ್ಲಲ್ಲೇ ಮಾಡಬೇಕು ಅಂತೇಳಿ.
ಹ್ಞೂ.
ಹಾಗಾಗಿ ನಮ್ಮ ದಾನಿಗಳು ಏನು ನಮಗೆ ಹೆಚ್ಚಿನದಾಗಿ ದಾನಿಗಳು ತನು ಮನ ಧನ ಸಹಾಯ ಮಾಡಬೇಕಾಗಿ ಈ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ.
ಈರಣ್ಣ ಅಂತ. ಈ ಊರೂರ ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಏನೋ ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ಎಲ್ಲ ಮುಂದೆ ಬಿದ್ದಿದ್ದೀವಿ. ಅಕ್ಕಪಕ್ಕ ರೈತರುಗಳು ಎಲ್ಲ ನಮಗೆ ಸಪೋರ್ಟ್ ಮಾಡಿರು. ಆಮೇಲೆ ಸಿದ್ದಬೆಟ್ಟ ಸ್ವಾಮಿ ಹತ್ರ ಹೋದ್ವಿ, ಅವರು ನಮಗೆ ಒಂದು ಸ್ವಲ್ಪ ಧೈರ್ಯ ಕೊಟ್ಟರು. ಇವತ್ತು ಅದರಿಂದ ನಾವು ಆ ಎಲ್ಲ ಕಡೆ ಮಾರ್ಗದರ್ಶನ ತಕ್ಕೊಂಡು ನಾವಿವತ್ತು ದೇವಸ್ಥಾನದ ಬಾಗಿಲು ಇಕ್ಕಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಿಮ್ದೆಲ್ಲ ಸಹಾಯ ನಮ್ಗಿರಬೇಕು. ನಾ ಮುಂದೆ ಇಷ್ಟೇ ಆಗೈತೆ ಅಂತ ನಾನು ನಿಲ್ಲಂಗಿಲ್ಲ, ಎಲ್ಲರೂ ನಮಗೆ ಸಹಾಯ ಮಾಡಬೇಕು. ಈಗಲೂ ಕೂಡ ಮುಂದೆ ಹಂಗೆ ಹೋಗೋಣ. ನಿಮ್ಮ ಟಿ ವಿ ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ.